ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ನಿಮ್ಮ ಧನ್ವಿಕ್, ಪ್ರಿನ್ಸ್ ಧನ್ವಿಕ್ ಅವರ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಏನ್ ಗೊತ್ತಾ ಫ್ರೆಂಡ್ಸ್, ನಾವು ಇವತ್ತು ಏನೋ ಒಂದು ವಿಶೇಷ ಮಾಡ್ತಿದ್ದೀವಿ. ಇವತ್ತು ಕಾರ್ತಿಕ ಸೋಮವಾರ ತಾನೇ, ಅದಕ್ಕೆ ದೀಪ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ ನೋಡಿ. ಮತ್ತೆ ಇನ್ನೊಂದು ವಿಶೇಷ, ಇವತ್ತು ಕಾರ್ತಿಕ ಸೋಮವಾರಕ್ಕೆ ನಾವು ಪೂಜೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡು ಪೂಜೆ ಮಾಡ್ಬಿಟ್ಟು ನಾನು ಆಟ ಆಡೋದೆಲ್ಲ ವಿಡಿಯೋ ಮಾಡ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಬನ್ನಿ, ದೇವ್ರ ಪೂಜೆ ಎಲ್ಲ ಮುಗಿಸ್ಬಿಡೋಣ. ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸೋಣ. ಆಮೇಲೆ ನಿಮ್ಗೆಲ್ಲರಿಗೂ ಆಶೀರ್ವಾದ ಆಗುತ್ತೆ, ನಮಗೂ ಅಷ್ಟೇ. ಪೂಜೆ ಇವಾಗ ಮಾಡೋಣ.
ಅಯ್ಯಪ್ಪ.
ಪ್ರಣಮಾಮಿ ಸದಾ ಶಿವಲಿಂಗಂ. ಕುಂಕುಮಚಂದನಲೇಪಿ
ನಾನು ನನ್ನ ಮಗ ಇಬ್ಬರು ಸೇರಿ ದೇವ್ರ ಮನೇಲಿ ದೀಪ ಹಚ್ಬಿಟ್ಟು ಆಮೇಲೆ ದೇವ್ರ ಮನೆ ಬಾಗಿಲಿಗೆ ಮತ್ತು ಆಚೆ ಬಾಗಿಲಿಗೆ ಅಂತ ಹಚ್ಚೋಕ್ಕೆ ದೀಪನ ರೆಡಿ ಮಾಡಿಕೊಂಡು ಇಬ್ಬರು ಸೇರಿ ದೀಪ ಹಚ್ತಾ ಇದ್ದೀವಿ. ನೋಡಿ, ನನ್ನ ಮಗ ನನಗೆ ಎಷ್ಟು ಹೆಲ್ಪ್ ಮಾಡ್ತಾನೆ, ಎಲ್ಲ ಕೆಲಸದಲ್ಲೂ ಇದೇ ಥರ ಹೆಲ್ಪ್ ಮಾಡ್ತಾನೆ ನನಗೆ.
ಸರ್ವಸಮುದ್ಭವ ಕಾರಣಲಿಂಗಂ. ಅಷ್ಟದರಿದ್ರ್ಯವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಈಶ್ವರ ಜಯ ಸಿಂಧೂರವಿನುತ ಶಂಕರ.
ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ.
ಲೇಪಿತಲಿಂಗಂ ಪಂಕಜ.
ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂ ಗಮಯ.
ಶಿವಲಿಂಗಂ ಅಷ್ಟದಳೋಪರಿವೇಷ್ಟಿತಲಿಂಗಂ ಸರ್ವಸಮುದ್ಭವ ಕಾರಣಲಿಂಗಂ.
ನೋಡಿ, ಪೂಜೆ ಎಲ್ಲ ಮುಗೀತು. ಪೂಜೆ ಮುಗಿಸ್ಬಿಟ್ಟು ಇವಾಗ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ ನಾನು, ನನ್ನ ಮಗ. ಅವ್ನು ನೆನ್ನೆ ತಗೊಬಂದಿರೋ ಟಾಯ್ಸ್ ತೋರಿಸ್ತಾನೆ ನೋಡಿ ನಿಮಗೆ.
ನೋಡಿ, ಇದನ್ನ ನಾನು ಬಸವನಗುಂಡಿ ಜಾತ್ರೆಯಿಂದ ನೆನ್ನೆ ತಂದೆ. ಕಲರ್ಸ್ ಕಲರ್ಸ್ ಬಬಲ್ ಬಬಲ್ ಚೆನ್ನಾಗೈತಾ ಫ್ರೆಂಡ್ಸ್? ಸ್ಟಾರ್ಟ್ ಮಾಡಿದ್ರೆ ಹೆಂಗ್ ಬಬಲ್ಸ್ ಬರುತ್ತೆ ನೋಡಿ.
ನಡಿ ನೀನ್ ಮುಂದೆ.
ನಮ್ಮವರು ಗಳಿಸಿದ ಹೆಸರುಳಿಸಲು ಎಲ್ಲರೂ ಒಂದು.
ನಡಿ ನಡಿ ಲೈನಿಗೆ. ನೋಡಿ, ದೇವಸ್ಥಾನದಲ್ಲಿ ಎಷ್ಟು ಚೆನ್ನಾಗಿ ದೇವ್ರನ್ನ ರೆಡಿ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಜನ ಇದ್ದರು ಇವತ್ತು, ಕಡೆ ಕಾರ್ತಿಕ್ ಸೋಮವಾರ ಅಂತ. ನಮಗಂತೂ ದರ್ಶನ ತುಂಬ ಚೆನ್ನಾಗಾಯಿತು. ನನಗೆ ನನ್ನ ಮಗನಿಗೆ ತುಂಬ ಖುಷಿ ಆಯಿತು ಇವತ್ತು. ದೇವಸ್ಥಾನಕ್ಕೆ ಹೋಗಿದ್ದು ಸಮಾಧಾನ ಆಯಿತು.
ಮಾಡಿದ ತ್ರಿಭುವನ ಪಾಲಕನೇ.
ದೇವಸ್ಥಾನದಲ್ಲಿ ಸಿಕ್ಕಾಪಟ್ಟೆ ರಶ್ ಇತ್ತು ಇವತ್ತು, ಕಡೆ ಕಾರ್ತಿಕ್ ಸೋಮವಾರ ಅಂತ. ಅಲ್ಲಿ ಪ್ರಸಾದ ಇಸ್ಕೊಂಡ್ವಿ, ಬಟ್ ತಿನ್ನೋಕ್ಕಾಗಲಿಲ್ಲ. ಅದಕ್ಕೆ ಮನೆಗೆ ತಗೊಬಂದು ಮೂರು ಜನನು ತಿನ್ನೋಣ ಅಂತ ಬಂದ್ವಿ.
ಅಮ್ಮ, ಅದು ಹಂಗೆ ಬೇಡ ಕಣಮ್ಮ, ಅಪ್ಪಂಗೆ ಹುಷಾರಿಲ್ವಾ?
ಅಪ್ಪಂಗೆ ತಿನ್ಸಕ್ಕೆ ಅಂತ ತಗೊಬಂದಿದ್ದೀನಿ ನಾನು.
ಪ್ರಸಾದ ನೀನು ನಿಮ್ಮ ಅಪ್ಪಂಗೋಸ್ಕರ ಇಸ್ಕೊಬಂದಿದ್ಯಾ?
ಹ್ಞೂ.
ಗುಡ್ ಬಾಯ್ ನೀನು.
ಹ್ಞೂ, ಅಪ್ಪ ಹುಷಾರಾಗಲಿ ಅಂತ.
ಪ್ರಸಾದ ತಿಂದರೆ ನಿಮ್ಮಪ್ಪ ಹುಷಾರಾಗ್ತಾರಾ?
ಹ್ಞೂ.
ಯಾರು ಹೇಳಿದ್ದು ನಿಂಗೆ?
ಗೊತ್ತು, ಜೋಳ ಮಾತ್ರೆ, ಪ್ರಸಾದ, ದೇವರು ಎಲ್ಲ ಬೇಕು ಅಪ್ಪಂಗೆ. ನೋಡೋಕ್ಕೆ ದೇವ್ರು ಬೇಕು, ಪ್ರಸಾದ ತಿನ್ಬೇಕು, ಡೋಳ ಮಾತ್ರೆ ಮತ್ತೆ ಬಿಸಿ ಬಿಸಿ ರಾಗಿ ಮುದ್ದೆ, ಅದನ್ನ ತಿಂದ್ರೆ ನಮ್ಮಪ್ಪ ಹುಷಾರಾಗುತ್ತೆ.
ಇವತ್ತು ಧನ್ವಿಕ್ಕೋಸ್ಕರ ಸ್ಮಾಲ್ ಗೋಬಿ ಪಾರ್ಟಿ. ಏನಕ್ಕೋಸ್ಕರ ಹೇಳು ಧನ್ವಿಕ್, ನಾನು ನಿನಗೆ ಗೋಬಿ ಕೊಡ್ಸಿರೋದು?
ನಾನು class leader ಆಗಿದ್ದೀನಲ್ಲ, ಅದಕ್ಕೆ.
ಕರೆಕ್ಟ್. ಧನ್ವಿಕ್ class leader ಆಗಿದ್ದಾನೆ, ಚೆನ್ನಾಗಿ ಓದ್ತಾನೆ ಅಂತೇಳಿ ಅವ್ರ HM ma'am class leader ಮಾಡಿದಾರಂತೆ. ಅದಕ್ಕೋಸ್ಕರ ಒಂದು ಪುಟ್ಟ ಸೆಲೆಬ್ರೇಷನ್. ಅವನ ಫೇವ್ರೆಟ್ ಗೋಬಿ ತೊಗೊಬಂದಿದ್ದೀವಿ.
ಇವಾಗ ತಿನ್ಬಿಟ್ಟು ಟೇಸ್ಟ್ ಹೆಂಗೈತೆ ಅಂತ ಹೇಳ್ತೀನಿ ಫ್ರೆಂಡ್ಸ್.
ಚೆನ್ನಾಗೈತಾ ಗೋಬಿ?
ಹ್ಮ್.
ದೇವಸ್ಥಾನಕ್ಕೆ ಹೋಗಿದ್ವಲ್ಲ ಫ್ರೆಂಡ್ಸ್, ಅಲ್ಲಿಂದ ಬರಬೇಕಾದ್ರೆ ಹಂಗೆ ದಾರಿಲಿ ಗೋಬಿ ಇತ್ತಲ್ಲ, ಕೇಳ್ದ. ಗೋಬಿ ತಿಂದಾಗಲೇ ತುಂಬ ದಿನ ಆಗಿತ್ತು, ಕೊಡಿಸಿರ್ಲಿಲ್ಲ. ಅದಕ್ಕೆ ಇವತ್ತು ಗೋಬಿ ತಗೊಬಂದ್ವಿ.
ಓಕೆ ಫ್ರೆಂಡ್ಸ್, ಎಲ್ಲರೂ ವಿಡಿಯೋ ನೋಡಿದ್ದೀರಲ್ವಾ? ನಿಮಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡೋದು ಮರಿಬೇಡಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋ ನೋಡಿ. ಓಕೆ, ಬಾಯ್. ನಿಮಗೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care.